ಉಪಾಕರ್ಮವು ವೇದಾಧ್ಯಯನದ ಹೊಸ "ಶೈಕ್ಷಣಿಕ ವರ್ಷ"ದ ಆರಂಭವನ್ನು ಸೂಚಿಸಲು ಹಿಂದೂಗಳು ಆಚರಿಸುವ ಒಂದು ವೈದಿಕ ಆಚರಣೆಯಾಗಿದೆ. ಋಗ್ವೇದ ಉಪಾಕರ್ಮವನ್ನು ಶ್ರಾವಣ ಮಾಸದ ಶ್ರವಣ ನಕ್ಷತ್ರದಲ್ಲಿ ಶುಕ್ಲ ಪಕ್ಷದ ಚಂದ್ರನಿರುವ ದಿನ ಆಚರಿಸಲಾಗುತ್ತದೆ. ಯಜುರ್ವೇದ ಉಪಾಕರ್ಮವನ್ನು ಶ್ರಾವಣ ಮಾಸದ ಧನಿಷ್ಠ ನಕ್ಷತ್ರದಲ್ಲಿ ಶುಕ್ಲ ಪಕ್ಷದ ಚಂದ್ರನಿರುವ ದಿನ ಆಚರಿಸಲಾಗುತ್ತದೆ. ಹಾಗೆ ಸಾಮವೇದದ ಉಪಾಕರ್ಮವನ್ನು ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಮೂರನೇ ದಿನ ಆಚರಿಸಲಾಗುತ್ತದೆ. ಈ ವಿಧಿಯು ಪ್ರಾತಃ ಕಾಲದಲ್ಲಿ ದೇಹ ಶುದ್ಧೀಕರಣಕ್ಕಾಗಿ ಸ್ನಾನ ಮಾಡುವುದರಿಂದ ಪ್ರಾರಂಭಿಸಲಾಗುತ್ತದೆ. ನಂತರ ಸಂಧ್ಯಾವಂದನೆ ಮಾಡಿ ಸೂರ್ಯನ ಧ್ಯಾನ ಮತ್ತು ಗಾಯತ್ರಿ ಮಂತ್ರದ ಜಪವನ್ನು ನೂರ ಎಂಟು ಅಥವಾ ಸಾವಿರದ ಎಂಟು ಬಾರಿ ಜಪಿಸಿ ಮನಸ್ಸನ್ನು ಶುದ್ಧೀಕರಣಗೊಳಿಸುತ್ತಾರೆ. ಉಪಾಕರ್ಮ ವಿಧಿಗಳನ್ನು ಭಕ್ತಿಯಿಂದ ನೆರವೇರಿಸಲು ಗಂಭೀರ ಸಂಕಲ್ಪ ಮಾಡಲಾಗುತ್ತದೆ. ಈ ವೇಳೆ ಹಿಂದಿನ ವರ್ಷದಲ್ಲಿ ವೇದ ಪಠಣದಲ್ಲಿ ನಡೆದ ತಪ್ಪುಗಳ ಪ್ರಾಯಶ್ಚಿತ್ತವೂ ಸೇರಿರುತ್ತದೆ. ಹಳೆಯ ಯಜ್ಞೋಪವೀತವನ್ನು ವಿಸರ್ಜಿಸಿ ಮಂತ್ರೋಚ್ಚಾರಣೆಯೊಂದಿಗೆ ಹೊಸ ಯಜ್ಞೋಪವೀತವನ್ನು ಧರಿಸಲಾಗುತ್ತದೆ. ಇದು ವೇದಜ್ಞಾನದಲ್ಲಿ ಪುನರ್ನಿಷ್ಠೆಯ ಸಂಕೇತ. ವೇದಗಳನ್ನು ಪ್ರಪಂಚಕ್ಕೆ ನೀಡಿದ ಪ್ರಾಚೀನ ಋಷಿಗಳಿಗೆ ಕೃತಜ್ಞತೆ ಸಲ್ಲಿಸಲು ತರ್ಪಣವನ್ನು ಸಲ್ಲಿಸಲಾಗುತ್ತದೆ. ವೇದ ಮಂತ್ರಗಳೊಂದಿಗೆ ಹೋಮ ನೆರವೇರಿಸಿ ದೇವತೆಗಳ ಕೃಪೆಯನ್ನ ಕೋರುತ್ತಾರೆ. ವಿಧಿಗಳ ನಂತರ ಗುರುಗಳ ಮಾರ್ಗದರ್ಶನದಲ್ಲಿ ವೇದಗಳ ಪಠಣ ಅಥವಾ ಅಧ್ಯಯನವನ್ನು ಪುನರಾರಂಭಿಸಲಾಗುತ್ತದೆ. ಉಪಾಕರ್ಮವು ಪವಿತ್ರ ಯಜ್ಞೋಪವೀತದ ಪುನರ್ನವೀಕರಣ ಹಾಗೂ ವೇದಾಧ್ಯಯನದ ಪುನರಾರಂಭವನ್ನು ಸೂಚಿಸುತ್ತದೆ. ಇದು ನಾವು ಇಷ್ಟು ದಿನ ಕಲಿತಿರುವ ವೇದಗಳ ನೀತಿ ನಿಯಮಗಳನ್ನು ಎಲ್ಲೆಲ್ಲಿ ಅಳವಡಿಸಿಕೊಂಡಿಲ್ಲ ಎಂದು ಆತ್ಮವಿಮರ್ಶೆ ನಡೆಸಿ ಮುಂದಿನ ದಿನಗಳಲ್ಲಿ ಹಾಗಾಗದಂತೆ ಎಚ್ಚರ ವಹಿಸುವ ಹಾಗೂ ಮಾಡಿರಬಹುದಾದ ತಪ್ಪುಗಳಿಗೆ ಪ್ರಾಯಶ್ಚಿತ್ತ ಮಾಡಿಕೊಳ್ಳುವ ಒಂದು ಸಕಾಲ. ಆಧ್ಯಾತ್ಮಿಕ ಅಧ್ಯಯನದ ಬದ್ಧತೆಯನ್ನು ದೃಢಪಡಿಸುವ ಸಮಯ.